Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಭಾನುವಾರ ವ್ಲಾಗು. ಬೆಳಿಗ್ಗೆ 4:45ಗೆ ಎದ್ದಿದ್ದೆ. ಚರ್ಚ್ಗೆ ಇವತ್ತು ಗರಿಗಳ ಹಬ್ಬ ಅಂತ ಹೇಳಿದ್ನಲ್ವ, ಅದಕ್ಕೆ ಹೋಗಬೇಕು ಅಂತ ರಾತ್ರಿಯೇ ಫುಲ್ಲು 4:45ಗೆ ಅಂತ ಇದಿಟ್ಟಿದ್ದೆ ಅಲಾರಾಮು. ನೋಡಿದ್ರೆ 6 ಗಂಟೆಗೆ ಹೊಡಿತಾಯಿತ್ತು ಅದು ಅಲಾರಾಮು. ಸದ್ಯ ನನಗೆ ಬೇಗ ಎಚ್ಚರ ಆಗಿತ್ತು. ಆಮೇಲೆ ಇನ್ನೂ ಮಕ್ಕಳೆಲ್ಲ ಮಲಗಿದ್ರು. ನಮ್ಮ ಯಜಮಾನ್ರೇನು 2 ಸೆಕೆಂಡಲ್ಲಿ ರೆಡಿ ಆಗಿಬಿಡ್ತಾರೆ. ನನಗಂದರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಅಂತ ಸ್ವಲ್ಪ ಬೇಗ ಎದ್ದು ರೆಡಿ ಆಗಿಬಿಡ್ತೀನಿ ನಾನು. ಅದರಿಂದ ಈಗ ಮುಗೀತು ರೆಡಿಯಾಗಿ. ಸರಿ ಟೀ ಮಾಡ್ಕೊಂಡು ಕುಡ್ದ್ಬಿಟ್ಟು ಹೋಗೋದಾ ಅಂತ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ರೋಡು ಮನೆ ಮುಂದೆ ಎಷ್ಟು ಕತ್ತಲಾಗಿದೆ, ಯಾರೂ ಇರಲ್ಲ ಒಬ್ಬರು. ಅಷ್ಟು ಬೇಗ ಈ ರೋಡಲ್ಲಿ ಯಾರೂ ಎದ್ದೊಳೋದೇ ಇಲ್ಲ, ಲೇಟಾಗಿ ಎದ್ದೊಳ್ತಾರೆ ಎಲ್ಲ. ಸೈಲೆಂಟಾಗಿ ಸೌಂಡ್ ಇಲ್ಲದೆ ಹೋಗ್ತಾ ಇದ್ದೀವಿ. ಮಕ್ಕಳು ಎದ್ಬಿಟ್ರೆ ಒಬ್ಬರೆದ್ರೆ ಸಾಕು, ನಾನು ಬರ್ತೀನಿ ನಾನು ಬರ್ತೀನಿ ಅಂತಾರೆ. ಆಮೇಲೆ ಚರ್ಚ್ಗೆ ಹೋದ್ಮೇಲೆ ಕರ್ಕೊಂಡು ಹೋಗೋದಾ ಅಂತ ಕರ್ಕೊಂಡು ಹೋದರೆ ಬೇಗ ಮನೆಗೆ ಹೋಗೋದಾ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನಾವಿಬ್ಬರು ಮಾತ್ರ ಹೋಗ್ಬಿಟ್ಟು ಬಂದ್ಬಿಡ್ತೀವಿ, 1 ಅವರ್ ತಾನೇ ಅಂತ. ಈಗ ಚರ್ಚ್ ಪೂಜೆ ಮುಗೀತು. ಇಂಗ್ಲೀಷ್ ಮಾಸ್ಗೆ ಹೋಗಿದ್ದೋ ನಾವು, ನಮ್ಮದು ಮುಗೀತು. ನೆಕ್ಸ್ಟ್ ಈಗ ತಮಿಳ್ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ನನಗೆ ಹಿಡಿಯೋಕ್ಕಾಗಲಿಲ್ಲ ಅಂದ್ಬಿಟ್ಟು ತಮಿಳಲ್ಲಿ ಸೇಮ್ ಇರುತ್ತಲ್ಲ ಅಂತ ಅದನ್ನು ಕ್ಯಾಪ್ಚರ್ ಮಾಡಿ ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಈಗ ಇದು ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ಟಿಫನ್ ರೆಡಿ ಮಾಡಬೇಕು. ಜನ ನೋಡಿ ಎಷ್ಟೊಂದಿದ್ದಾರೆ, ಅವರೆಲ್ಲ ಹೋಗೋ ತನಕ ಕಾಯ್ತಾಯಿದ್ದು. ತುಂಬ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ನಾವು ಯಾಕೆ ಇಷ್ಟು ಬೆಳಗ್ಗೆ ಬರ್ತೀವಿ ಅಂದರೆ, ಈ ತಮಿಳು ಹೋಗೋದ ಅಂದರೆ ಆ ಸೀಟ್ಗೆ ನನಗೆ ನಿನಗೆ ಅಂತ ಕೂತ್ಕೋತಾ ಇರ್ತಾರೆ. ಜಾಗ ಹಿಡಿಯೋದ್ರಲ್ಲೇ ಬೇಗ ಬೇಗ ಅಂತ ನುಗ್ತಾ ಇರ್ತಾರೆ. ಅದರಿಂದ ನಾವೇನು ಮಾಡ್ತೀವಿ, ಇಂಗ್ಲೀಷ್ ಮಾಸ್ ಅಂದರೆ ಸೈಲೆಂಟಾಗಿರುತ್ತೆ, ಯಾರೂ ಇರಲ್ಲ, ಸೀಟೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಅಷ್ಟೊಂದು ರಶ್ ಇರಲ್ಲ, ಆರಾಮಾಗಿ ಮಾಡಿಕೊಂಡು ಮನೆಗೆ ಹೋಗಿ ಸೇರ್ಕೋಬೋದು. ಬೇಗನೂ ಕೂಡ ಮನೆಗೆ ಹೋಗ್ಬಿಡ್ಬೋದು, ಕೆಲಸ ಕೂಡ ಮಾಡ್ಕೋಬೋದು ಮನೇಲಿ.
நமது அன்றாட வாழ்வில் தினமும் நினைவுபடுத்தி அவரை நமது வாழ்வில் நிலைநிறுத்த வேண்டிய புனித நிகழ்வு இது.
ಅದರಿಂದ ನಾವು ಬೆಳಗ್ಗೆ ಫಸ್ಟ್ ಮಾಸ್ಗೆ ಬಂದು ಮುಗಿಸ್ಕೊಂಡು ಹೋಗ್ಬಿಡ್ತೀವಿ.
அன்று இயேசுவை ஆரவாரத்துடன் வரவேற்ற அதே மக்கள் சில நாட்களுக்குள் அவரை சிலுவையில் அறையும் என்று அவருக்கு எதிராக வழக்கு எழுதினார்கள்.
ನೋಡಿ, ಇಲ್ಲಿ ಕೆಳಗಡೆ ಬಂದು ಈ ಥರ ಎಲ್ಲರಿಗೂ ಒಂದೊಂದು ಗರಿಗಳನ್ನ ಕೊಟ್ಬಿಟ್ಟು ಅದನ್ನು ಬ್ಲೆಸ್ ಮಾಡಿ ಸ್ವಲ್ಪ ಹೊತ್ತು ಪ್ರೇಯರ್ ಮಾಡ್ತಾರೆ. ಆಮೇಲೆ ಎಲ್ಲರೂ ಅದನ್ನು ತಗೊಂಡು ಚರ್ಚ್ ಒಳಗಡೆ ಹೋಗ್ತಾರೆ ಒಬ್ರೊಬ್ಬರಾಗಿ.
நிலையற்ற மனம் படைத்த மனிதர்களுக்கு.
ಆಮೇಲೆ ಅಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ನಾವು ಪೂಜೆಲಿದ್ದಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದರಿಂದನೇ ಸ್ವಲ್ಪ ವೆಯ್ಟ್ ಮಾಡಿ ತಮಿಳ್ದು ಸ್ಟಾರ್ಟ್ ಆಯ್ತಲ್ಲ ಅದ್ರದ್ದನ್ನ ವೀಡಿಯೋನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ.
ಈಗ ಮನೆಗೆ ಬರಬೇಕಾದ್ರೇ ಹಾಲು ಪ್ಯಾಕೆಟ್ ತಂದ್ಬಿಟ್ಟೆ. ಯಾಕಂದರೆ ಮೊದಲು ಹಾಕ್ಸ್ಕೊತಾ ಇದ್ವಲ್ಲ, ಅವ್ರ ಹತ್ರ ಹಾಕ್ಸ್ಕೊತಾ ಇಲ್ಲ, ಅವರು ಸರಿಯಾಗಿ ಹಾಕಲ್ಲ, ಒಂದೊಂದು ಐದೈದು ದಿನ 6 ದಿನ ಸರಿಯಾಗಿ ಹಾಕಲ್ಲ, ಅದರಿಂದ ನಿಲ್ಲಿಸ್ಬಿಟ್ಟೆ. ಈಗ ಮನೆಗೆ ತಂದಿದ್ದನ್ನ ಈ ಥರ ಗರಿನ ಯಾವ ರೀತಿ ಶಿಲ್ಬೆ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿ ಕಿಟಕಿಗಳಿಗೆ ಡೋರ್ಗಳಿಗೆ ಹಾಕಬೇಕು. ನೆಗೆಟಿವ್ ಎನರ್ಜಿ ಯಾವುದು ಒಳಗಡೆ ಬರಲ್ಲ ಅಂತ ನಾವು ಈ ಥರ ಮಾಡಿ ಹಾಕ್ತೀವಿ. ಒಂದೊಂದು ಮನೇಲಿ ಫುಲ್ಲು ಎಲ್ಲ ಕಿಟಕಿಗಳಿಗೂ ಹಾಕ್ತಾರೆ. ನಮಗಿವತ್ತು ಕೊಟ್ಟಿರೋದು ಎರಡೇನೆ, ನನಗೊಂದು ನಮ್ಮ ಯಜಮಾನ್ರಿಗೊಂದು ಕೊಟ್ಟರು. ನಾನು ಇದನ್ನು ದೇವ್ರ ಮನೇಲಿ ಇಟ್ಬಿಡ್ತೀನಿ, ಯಾಕಂದರೆ ಆರ್ಯ ಕಿಟಕಿ ಮೇಲೆಲ್ಲ ಹತ್ತಾನೆ, ಅದನ್ನು ತೆಗ್ದು ಕೆಳಗಡೆ ಎಲ್ಲ ಹಾಕ್ತಾನೆ ಅಂತ ದೇವ್ರ ಮನೇಲಿ ಇಟ್ಬಿಡ್ತೀನಿ ಈಗ ಮಾಡಿಬಿಟ್ಟು. ಇದಾದಮೇಲೆ ಟಿಫನ್ಗೆ ರೆಡಿ ಮಾಡಬೇಕು. ಇಡ್ಲಿ ಮಾಡೋದ ಅಂತಿದ್ದೀನಿ ಇವತ್ತು. ಚರ್ಚಿಂದ ಬರೋಷ್ಟರಲ್ಲಿ ಇಬ್ಬರು ಮಕ್ಕಳು ಎದ್ದು TV ನೋಡ್ತಾಯಿದ್ರು. ಈಗ ಟಿಫನೆಲ್ಲ ಆದಮೇಲೆ ನಾರ್ಮಲ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ಸ್ನಾನ ಮಾಡಿಸ್ಬೇಕು, ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕು. ಇದೆಲ್ಲ ನಾರ್ಮಲ್ ಆಗಿರುತ್ತೆ ಯಾವಾಗಲೂ.
ಇವತ್ತು ಇಡ್ಲಿಗೆ ಬಂದು ಟೊಮೊಟೊ ಚಟ್ನಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿನ ಹಾಕೋಬೇಕು, ಕಟ್ ಮಾಡಿ ಒಂದು ಈರುಳ್ಳಿ. ಹಾಗೆಯೇ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಟೊಮೊಟೊ, ಅಂದರೆ ಒಂದು 4-5 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಹುರಿಗಡಲೆ ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಣ್ಣೆಯಲ್ಲಿ ಒಂದು 10 ನಿಮಿಷ ಫ್ರೈ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಅದನ್ನು ಪುನಃ ಒಂದು ಪಾತ್ರೆಯಲ್ಲಿ ಶಿಫ್ಟ್ ಮಾಡಿ ಸ್ಟವ್ ಮೇಲೆ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಯಾಕಂದರೆ ಕಡಲೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರಲಿ ಅಂತ. ಹಾಗೆಯೇ ನೀರಂಗಿರುತ್ತಲ್ವ, ಆಗ ಸ್ವಲ್ಪ ತಿಕ್ನೆಸ್ ಬರುತ್ತೆ. ನಾನು ಮಾಡ್ತಾಯಿರೋ ಇಡ್ಲಿ ಪಾತ್ರೆಯಲ್ಲಿ ಒಂದು 20 ಇಡ್ಲಿ ಮಾಡ್ಬೋದು ಒಂದೇ ಟೈಮ್ಗೆ. ಈಗ ಟಿಫನ್ಗೆ ರೆಡಿ ಆಯಿತು. ಇಡ್ಲಿ ಟೊಮೊಟೊ ಚಟ್ನಿ ಎರಡೂ ರೆಡಿ ಆಯಿತು. ಈ ರೀತಿ ಇತ್ತು ನಂದು ಭಾನುವಾರದ ವ್ಲಾಗು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.